ಮಂಡ್ಯದಲ್ಲಿರುವ ಅಂಬಿ ಪಾಲಿನ ಈ ಲಕ್ಕಿ ಮನೆ ಸುಮಲತಾರ ಕೈ ಹಿಡಿಯತ್ತಾ? ಕಲಾವಿದರ ಬಣ್ಣದ ಮಾತುಗಳಿಗೆ ಮರುಳಾಗಿ ಮತ ನೀಡಿದ್ರೆ ಅವರು ಚುನಾವಣೆ ಆದ್ಮೇಲೆ ಬೆಂಗಳೂರು ಸೇರ್ತಾರೆ ಅಥವಾ ಪ್ರವಾಸ ಮಾಡ್ತಾ ಜಾಲಿಯಾಗಿರ್ತಾರೆ, ನಿಮ್ಮ ಕಷ್ಟ ಸುಖಕ್ಕೆ ಅವ್ರು ಬರಲ್ಲ. ಇಂಥ ಮಾತುಗಳನ್ನ ಆಡ್ತಾ ಮತದಾರರ ಮನವೊಲಿಸುವ ಪ್ರಯತ್ನದಲ್ಲಿದ್ದ ಎದುರಾಳಿ ರಾಜಕೀಯ ನಾಯಕರಿಗೆ ಸುಮಲತಾ ಅವರ ಬೆಂಬಲಕ್ಕೆ ಬಂದಂತಹ ಜನಸಮೂಹ ಭಾರಿ ಆಘಾತವನ್ನೇ ಕೊಟ್ಟಿದೆ. ಇದಕ್ಕೆಲ್ಲ ಅವರ ಲಕ್ಕಿ ಮನೆನೇ ಕಾರಣ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿವೆ. ಹಾಗ್ ನೋಡಕ್ ಹೋದ್ರೆ ಸುಮಲತಾ ಅಂಬರೀಶ್ ಅವರು ನಾಮಪತ್ರ ಸಲ್ಲಿಸುವ ವೇಳೆ ನಡೆದ ಒಂದು ಸಮಾವೇಶಕ್ಕೆ ಬಂದವರೆಲ್ಲರೂ ಸ್ವಂತ ಖರ್ಚಿನಿಂದಾನೇ ಬಂದವರು, ಅವ್ರನ್ನ ಯಾರೂ ಕೂಡ ಕರ್ಕೊಂಡ್ ಬಂದಿರ್ಲಿಲ್ಲ. ಮಂಡ್ಯದ ಜನತೆಯ ಈ ಅಭಿಮಾನವನ್ನ ಹತ್ರದಿಂದ ಕಂಡ ಸುಮಲತಾ ಅವರು ಮಂಡ್ಯದಿಂದ ಹೊರ ಹೋಗೋ ಮಾತೇ ಇಲ್ಲದಾಗಿದೆ. ಮಂಡ್ಯದಲ್ಲಿದ್ದು ಜನತೆಯ ಸೇವೆ ಮಾಡುವ ತುಡಿತ ಅವರಲ್ಲಿ ಹುಟ್ಕೊಂಡಿದೆ. ಈಗಾಗ್ಲೇ ಸುಮಲತಾ ಅವರು ಮಂಡ್ಯದ ಚಾಮುಂಡೇಶ್ವರಿ ನಗರದ ಮೂರನೇ ಕ್ರಾಸ್ನಲ್ಲಿ ಮನೆಯೊಂದನ್ನ ಬಾಡಿಗೆಗೆ ಪಡೆದು ಬೆಂಗಳೂರಿನಿಂದ ಬಂದು ರಾಜಕೀಯ ಮಾಡೋರ್ಗೆ ಮಣೆ ಹಾಕ್ಬೇಡಿ ಅಂತ ಹೇಳ್ತಿದ್ದ ಎದುರಾಳಿಗಳ ಬಾಯಿ ಮುಚ್ಚಿದ್ದಾರೆ. ಈ ಹಿಂದೆ ಕೂಡ ಅಂಬರೀಶ್ ಅವರು ಬಾಡಿಗೆಗೆ ಇದೇ ಮನೆಯನ್ನ ಪಡೆದಿದ್ರು. ಅಂಬಿ ಪಾಲಿಗೆ ಈ ಮನೆ ಲಕ್ಕಿ ಮನೆಯಾಗಿತ್ತು. ಇದೇ ಮನೆಯಲ್ಲಿ ಅಂಬಿ ಗೆಲುವನ್ನ ಕಂಡಿದ್ರು. ವಾಸ್ತು ಪ್ರಕಾರನೇ ಸುಸಜ್ಜಿತವಾಗಿರುವ ಈ ಮನೆ ಸುಮಲತಾಗೂ ಲಕ್ಕಿ ಮನೆಯಾಗಲಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿವೆ. ಅಂಬರೀಶ್ ಅವರು ಎರಡ್ ಸಾವಿರದ ಹದಿಮೂರರ ವಿಧಾನಸಭೆ ಚುನಾವಣೆಗೂ ಮುಂಚೆ ಈ ಮನೆಯನ್ನ ಬಾಡಿಗೆಗೆ ಪಡೆದಿದ್ರು. ಎರಡ್ ಸಾವಿರದ ಎಂಟರ ವಿಧಾನಸಭೆ, ಎರಡ್ ಸಾವಿರದ ಒಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಸೋಲನ್ನ ಕಂಡದ್ದ ಅಂಬರೀಶ್ ಅದೃಷ್ಟದ ಈ ಮನೆಗೆ ಬಂದ ಮೇಲೆ ಗೆದ್ದು ಸಚಿವರೂ ಆಗಿದ್ರು. ಸಚಿವ ಸ್ಥಾನ ಕಳ್ಕೊಂಡ ಬಳಿಕ ಮನೆ ಖಾಲಿ ಮಾಡಿದ್ರು. ಇದೀಗ ಸುಮಲತಾ ಅವರು ಅಂಬರೀಶ್ರ ಅದೃಷ್ಟದ ಮನೆಯನ್ನೇ ಆಯ್ಕೆ ಮಾಡಿಕೊಂಡದ್ದು ಗೆಲುವು ಅವ್ರಿಗೆ ಖಚಿತ ಅಂತ ಅವರ ಅಭಿಮಾನಿಗಳು ಮಾತಾಡ್ಕೋತಿದ್ದಾರೆ. ಇದೀಗ ಸುಮಲತಾ ಅವರ ಬೆಂಬಲಕ್ಕೆ ನಿಂತ ಜನಸಮೂಹವನ್ನ ನೋಡಿದ್ಮೇಲೆ ಇದೆಲ್ಲವೂ ಲಕ್ಕಿ ಮನೆಯ ಪವಾಡ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿದೆ. ಇನ್ನೊಂದ್ ಕಡೆ ಎದುರಾಳಿಗಳ ಮಾತನ್ನ ಗಂಭೀರವಾಗಿಯೇ ಪರಿಗಣಿಸಿರುವ ಸುಮಲತಾ ಅವರು ಸದ್ಯಕ್ಕೆ ಬಾಡಿಗೆ ಮನೆಯಲ್ಲಿದ್ದು ಆಮೇಲೆ ಸ್ವಂತ ಮನೆ ನಿರ್ಮಿಸುವ ಚಿಂತನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಹೀಗಾಗಿ ಮಂಡ್ಯದ ಬಂದಿಗೌಡ ಬಡಾವಣೆಯ ಸಂಬಂಧಿಕರ ನಿವೇಶನ ಅಥವಾ ಮಂಡ್ಯ ಹೊರವಲಯದ ಮಂಜುನಾಥ್ ನಗರದಲ್ಲಿ ಸ್ವಂತ ಮನೆ ನಿರ್ಮಾಣದ ತೀರ್ಮಾನ ಮಾಡಿದ್ದಾರೆ. ಮಂಡ್ಯದ ಜನ ಕೊಡ್ತಿರೋ ಬೆಂಬಲವನ್ನ ಹತ್ತಿರದಿಂದ ಕಂಡಿರುವ ಅವರು ಮಂಡ್ಯದಲ್ಲಿ ನೆಲೆಯೂರುವ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ. ಜನರ ಅಭಿಮಾನಕ್ಕೆ ಚ್ಯುತಿಯಾಗದಂತೆ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪತಿ ಅಂಬರೀಶ್ ಅವರ ಹೆಸರನ್ನೇ ಮುಂದಿಟ್ಕೊಂಡು ರಾಜಕೀಯಕ್ಕೆ ಇಳಿದಿರುವ ಸುಮಲತಾ ಮುಂದೆ ಮಂಡ್ಯದ ಎಲ್ಲಾ ಕಡೆ ಪ್ರಚಾರ ನಡೆಸಲಿದ್ದು ಅವ್ರಿಗೆ ಯಾವ ರೀತಿಯಲ್ಲಿ ಜನ ಬೆಂಬಲ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು.